ಖುಷಿ ಆಯಿತು. ಇಲ್ಲಿರೋ ವಾತಾವರಣ ಆಗಿರ್ಬೋದು, ಅದೇ ಪಾಸಿಟಿವ್ ವೈಬ್ ತುಂಬ ಚೆನ್ನಾಗಿದೆ.
Raghavendra
ಪ್ರಿಯ ವೀಕ್ಷಕರೇ, ಮಾನವನಾಗಿ ಹುಟ್ಟಿದ ಮೇಲೆ ನಾನಾ ದೋಷಗಳು, ಹಿಂದಿನ ಜನ್ಮದ ದೋಷಗಳು, ನಾನಾ ಕರ್ಮಗಳು, ಜಾತಕ ದೋಷ, ಸರ್ಪದೋಷ, ಸ್ತ್ರೀ ದೋಷ, ಪಿತೃದೋಷ ಹೇಳ್ತಾ ಹೋದರೆ ಒಂದ ಎರಡ ವೀಕ್ಷಕರೇ. ಇಂತಹ ದೋಷಗಳು ಕಾಡ್ತಾ ಇದ್ದರೆ ಏನು ಮಾಡೋದಕ್ಕೂ ಹೊರಟರು ಕೈ ಹತ್ತಲ್ಲ. ಏಕೆಂದರೆ ನಮ್ಮ ಕರ್ಮದ ಗಂಟು ನಮಗೆ ಅಂಟಿಕೊಂಡಿರುತ್ತದೆ. ಹೀಗಿದ್ದಾಗ ಹೇಗೆ ತಾನೇ ಜೀವನದಲ್ಲಿ ಮುಂದುವರಿಯುವುದು ಸಾಧ್ಯ? ಇಂತಹ ಒಂದು ನಮ್ಮ ಕರ್ಮದ ಗಂಟನ್ನು ಕರ್ಮ ದಹನ ಮಾಡುವ ಕ್ಷೇತ್ರವೇ ಶ್ರೀ ಕ್ಷೇತ್ರ honnava mantralaya. ಮೊದಲನೆಯ ಸಾರಿ ಈ ಕ್ಷೇತ್ರಕ್ಕೆ ಬಂದಾಗ ಏನು ಮಾಡಬೇಕು, ಯಾರನ್ನು ಭೇಟಿ ಮಾಡಬೇಕು ಮತ್ತು ಸಂಕಲ್ಪ ಹರಕೆಕಾಯಿಯನ್ನು ಯಾವ ರೀತಿ ಕಟ್ಟಬೇಕು ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಮೊದಲಿಗೆ ಈ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರದ ಧರ್ಮದರ್ಶಿಗಳಾದ ಗುರುಗಳಾದ ಶ್ರೀ ಗುರು ರಾಯರ ಸಂಪೂರ್ಣ ಅನುಗ್ರಹವನ್ನು ಪಡೆದಂತಹ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರನ್ನು ಭೇಟಿ ಮಾಡಬೇಕು. ನಿಮ್ಮ ಕಷ್ಟಗಳ ಅಥವಾ ನಿಮ್ಮ ಸಮಸ್ಯೆಗಳೇನು ಅಂತ ಗುರುಗಳ ಹತ್ರ ತಿಳಿಸಿದರೆ ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ನಿಮ್ಮ ಯಾವ ಕಷ್ಟಕ್ಕೆ ಎಷ್ಟು ವಾರ ಜ್ಯೋತಿಗಳನ್ನು ಬೆಳಗಬೇಕು, ಎಷ್ಟು ಜ್ಯೋತಿಗಳನ್ನು ಬೆಳಗಬೇಕು, ಹಾಗೆ ಎಷ್ಟು ವಾರ ಸೇವೆಯನ್ನು ಮಾಡಬೇಕು ಎಂದು ಗುರುಗಳು ತಿಳಿಸುತ್ತಾರೆ. ನಂತರ ಕಾಯಿ ತೆಗೆದುಕೊಂಡು ಆ ಗುರುಗಳ ಮುಂದೆ ಕುಳಿತುಕೊಂಡರೆ ನಿಮ್ಮ ದೋಷಗಳು ಹಾಗೂ ಕರ್ಮದ ಗಂಟನ್ನು ಆ ಸಂಕಲ್ಪ ಕಾಯಿಗೆ ವರ್ಗಾಯಿಸಿ ಕೊಟ್ಟ ನಂತರ ಆ ಸಂಕಲ್ಪ ಕಾಯಿಗೆ ಬಟ್ಟೆಯನ್ನು ಕಟ್ಟಿ ನಿಮ್ಮ ಹೆಸರನ್ನು ಬರೆದು ಕೊಡುತ್ತಾರೆ. ನಂತರ ಆ ಕಾಯಿಯನ್ನು ರಾಯರ ಮುಂದೆ ಇಟ್ಟು ದೀಪದ ತಟ್ಟೆಯನ್ನು ಹಿಡಿದು ಹೋಮಕುಂಡಕ್ಕೆ ಗಣಪತಿಗೆ 8 ಪ್ರದಕ್ಷಿಣೆ ಹಾಕಬೇಕು. ನಂತರ ಕಾಯಿಯನ್ನು ಹಿಡಿದುಕೊಂಡು ಕಟಾಂಜಲಕ್ಕೆ 30 ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಕಾಯಿ ಕಟ್ಟಿದ ನಂತರ ಗುರು ರಾಯರ ಗರ್ಭಗುಡಿಯ ಸುತ್ತ 16 ಪ್ರದಕ್ಷಿಣೆ ಹಾಕಬೇಕು. ಒಟ್ಟು 54 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಅಷ್ಟು ವಾರಗಳನ್ನು ಪೂರೈಸಿದ ಬಳಿಕ 21ನೇ ವಾರ ಹೋಮ ಮಾಡಿಸಿ ಆ ನಿಮ್ಮ ಸಂಕಲ್ಪ ಕಾಯಿಯನ್ನು ಇಟ್ಟು ಹೋಮ ಮಾಡಿಸಿ ರಾಯರ ಮುಂದೆ ಇರುವ ಯಜ್ಞಕುಂಡಕ್ಕೆ ಹಾಕುತ್ತಾರೆ. ಇದರಿಂದ ರಾಯರ ಸಂಪೂರ್ಣ ಅನುಗ್ರಹವಾಗಿ ನಿಮ್ಮ ಕರ್ಮದ ಗಂಟು ದಹನವಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಇನ್ನು ಈ ಹೊನ್ನವ ಮಂತ್ರಾಲಯದಲ್ಲಿ ರಾಯರ ಬೃಂದಾವನ ಕಟ್ಟಿಸಿದ್ದೇ ಒಂದು ರೋಚಕ. ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ತಮ್ಮ ಚಿಕ್ಕ ವಯಸ್ಸಿನಿಂದ ಶ್ರೀ ಮಂತ್ರಾಲಯ ಮಡಿಲಲ್ಲಿ ತಮ್ಮ 11ನೇ ವಯಸ್ಸಿನಿಂದ ಗುರುಗಳ ಸೇವೆ ಮಾಡಿ ಅವರ ಆಶೀರ್ವಾದದಿಂದ ಬೆಳೆದು ಬಂದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಇವರಿಗೆ ಸಿಗುತ್ತದೆ. ಹೀಗಿರುವಾಗ ಅವರ ಜಮೀನಿನಲ್ಲಿ ಚಿಕ್ಕದಾಗಿ ಒಂದು ಗರ್ಭಗುಡಿಯನ್ನು ಕಟ್ಟಿ ಒಂದು ರಾಯರ ಫೋಟೋ ಇಟ್ಟು ಪೂಜೆ ಮಾಡುತ್ತಾ ಇರುವಾಗ ಒಂದು ದಿನ ರಾತ್ರಿ ಕನಸಿನಲ್ಲಿ ರಾಯರು ಬಂದು ಈ ಜಾಗದಲ್ಲಿ ಬೃಂದಾವನ ಕಟ್ಟಿ ಹಾಗೆ ಒಂದು ತೆಂಗಿನಕಾಯಿಯನ್ನು ಮತ್ತು ಮಂತ್ರಾಕ್ಷೆಯನ್ನು ಕೊಟ್ಟು ಫಲ ಸಿದ್ಧಿಯನ್ನು ಮಾಡಿಸಿ ಎಂದು ಹೇಳುತ್ತಾರೆ. ಬರುವ ಭಕ್ತರ ಕಷ್ಟಗಳನ್ನು ಇಲ್ಲಿ ಕರ್ಮದಹನ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಹೇಳಿದ ನಂತರವೂ ಸಹ ಬೃಂದಾವನವನ್ನು ಕಟ್ಟಿಸದೆ ರಾಯರ ಫೋಟೋ ಇಟ್ಟು ಯಜ್ಞ ಮಾಡುವಾಗ ಗುರುಗಳಿಗೆ ಒಂದು ಚಿಕಿತ ಎದುರಾಗುತ್ತೆ. ಅಂತಹ ಒಂದು ಚಿಕಿತವೇ ಯಜ್ಞ ಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಒಂದೇ ಜ್ವಾಲೆಯಲ್ಲಿ ವಿನಾಯಕ, ಮೂಷಕ ವಾಹನ, ಹಯಗ್ರೀವ ದೇವರು ಹಾಗೆ ಕಾಮಧೇನು ಕಾಣಿಸಿಕೊಳ್ಳುತ್ತಾರೆ. ಇದಾದ ಬಳಿಕ ಇಲ್ಲಿ ಒಂದು ಮಠವನ್ನು ಕಟ್ಟುತ್ತಾರೆ ಶ್ರೀ ಗುರುಗಳು. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಒಮ್ಮೆ ಬಂದು ರಾಯರ ಕೃಪೆಗೆ ಪಾತ್ರರಾಗಿ ರಾಯರಿಗೆ ಬಂದು ಶರಣಾಗತಿಯಾಗಿ ನಿಮ್ಮೆಲ್ಲ ಕಷ್ಟಗಳು ತೀರುತ್ತವೆ ಎಂದು ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ನಮಸ್ತೆ ಸರ್, ನನ್ನ ಹೆಸರು ಸಂಜನಾ ಅಂತ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ತುಂಬ ಕಡೆ ಕೇಳಿದ್ದೀವಿ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತಾನೆ ಇದೆ. ಅದಾದಮೇಲೆ ಗೊತ್ತಿರೋರೊಬ್ರು ಹೋಗಿದ್ರು. ಆಮೇಲೆ ಕೆಲವೊಬ್ರು ಅನುಭವಗಳನ್ನ ಕೇಳಿದ್ವಿ, ಈ ಥರ ರಾಯರ ಮಠಕ್ಕೆ ಬಂದರೆ ನಮ್ಮ ಭಕ್ತಿಯಿಂದ ನಾವು ಬೇಡ್ಕೊಂಡ್ರೆ ಇದೆಲ್ಲ ಆಗತ್ತೆ ಅಂತ ನಾವು ಕೇಳಿದ್ವಿ. ಸರಿ, ನಾವು ಒಂದ್ಸತಿ ಪ್ರಯತ್ನ ಮಾಡೋಣ ಅಂತ. ಆದರೆ ದೇವ್ರ ಮೇಲೆ ನಂಬಿಕೆ ಇದೆ. ತುಂಬ ದೂರ ಆಗಿರೋ ರೀಸನಿಂದ ನಾವು ಬನಶಂಕರಿಯಿಂದ ಬಂದಿರೋದು. ಅದಕ್ಕೋಸ್ಕರ ಹೋಗೋಣ ಅಂತ ಹೇಳಿ ಮನ್ಸು ಮಾಡ್ಬಿಟ್ಟು ಬಂದ್ವಿ. ಬಂದಾಗಲೂ ಅಷ್ಟೇ ತುಂಬ ಖುಷಿ ಆಯಿತು. ಇಲ್ಲಿರೋ ವಾತಾವರಣ ಆಗಿರ್ಬೋದು, ಅದೇ ಪಾಸಿಟಿವ್ ವೈಬ್ ತುಂಬ ಚೆನ್ನಾಗಿದೆ. ಎಲ್ಲರೂ ಕಾಯಿ ಕಟ್ಟಿದ್ದಾರೆ ದೇವ್ರ ಹತ್ರ ಬೇಡ್ಕೊಂಡು. ಅದಕ್ಕೋಸ್ಕರ ನಾವು ದೇವ್ರ ಹತ್ರ ತುಂಬ ಚೆನ್ನಾಗಿ ಮನಸ್ಸಿಂದ ಬೇಡ್ಕೊಂಡಿದ್ದೀವಿ. ಆಮೇಲೆ ಪ್ರತಿಯೊಂದು ಪೂಜೆಗಳಾಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಖುಷಿ ಆಯ್ತು ಇಲ್ಲಿ ಬಂದಿರೋದು. ಮತ್ತೊಮ್ಮೆ ವಿಸಿಟ್ ಮಾಡ್ತಾ ಇದ್ದೀವಿ ಎಲ್ಲರೂ.
pujyaya raghavendraya ಸತ್ಯಧರ್ಮರತಾಯ ಚ ನಮತಾಂ ಕಾಮಧೇನುವೇ.
pujyaya raghavendraya ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಅಂತ. ನಾನು ಬಂದಿರೋದು ಅತ್ತಿಗುಪ್ಪೆಯಿಂದ. ನಾನು honnavara mantralaya ಬಗ್ಗೆ ಕೇಳಿದ್ದು ಇನ್ಸ್ಟಾಗ್ರಾಮಲ್ಲಿ. ಹೋಗೋಣ ಒಂದ್ಸಲ ನೋಡೋಣ ಅಂತ ನಾನು ಫಸ್ಟ್ ಟೈಮ್ ಇದು ಬಂದಿರೋದು. ನಾನು ರಾಯರ ದರ್ಶನ ಪಡೆದ ನೆಕ್ಸ್ಟ್ ಸೆಕೆಂಡ್ ನನ್ನ ಕಣ್ಣಲ್ಲಿ ನೀರು ಬಂತು ಒಂದ್ಸಲ. ಇದು ಒಂಥರ ಅದ್ಭುತನೇ ಅಂತ ಹೇಳ್ಬೋದು. ನೋಡ್ತಾ ಇದ್ದೀನಿ, ಇಲ್ಲಿ ತುಂಬಾ ಜನ ಎಲ್ಲ ಕಾಯಿ ಕಟ್ಟಿದ್ದಾರೆ, ಎಲ್ಲ ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಬಂದಿರೋದು ಎಲ್ಲ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಾನು ಮಾಡ್ಬೇಕು ಅಂತ ನನ್ನ ಆಸೆ. ಆರತಿ ಮಾಡಿದ್ದು, ದೀಪ ಹಚ್ಚಿ ಅವರೆಲ್ಲ ಹೇಳ್ತಾರೆ ಎಷ್ಟು ದೀಪ ಹಚ್ಚಬೇಕು, ಎಷ್ಟು ವಾರ ಸಂಕಲ್ಪ ಮಾಡ್ಬೇಕು ಏನು ಅಂತ ಎಲ್ಲ ಪೂಜಾರಿ ಎಲ್ಲ ಹೇಳ್ಕೊಡ್ತಾರೆ. ಶ್ರೀ ರಾಘವೇಂದ್ರಾಯ.